ಆನೆ ಲದ್ದಿ ಮೇಲೆ ಹೋಗೋಣ ನಡಿ. ಸೊ ಸ್ನೇಹಿತರೆ, ಇವಾಗ ಇನ್ನೊಂದು ಟ್ರಯಲ್ ನೋಡಿದ್ವಿ, ಹೋಗ್ತಾ ಇದೀವಿ ಈಗ ಅಲ್ಲಿಗೇನೆ. ಬಾಬಾ ಇರಿ ಇರಿ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಇರಿ. ಏಯ್ ಏಯ್ ಏ ಎಂತ ನನ್ನ ಮಕ್ಳು ಗುರು ಇವರು, ಇರ್ರಪ್ಪ ಒಂದು ನಿಮಿಷ. ಬಿದ್ನಾ ಬಿದ್ನಾ? ಓ ಸುಮಂತ್ ಹಂಗೇನಾರ ಆಯ್ತಾ ನೋಡು. ಲೇ ಗುಂಡಿಗೆ ಹಾಕಿದ್ಯಲ್ಲೋ, ಹಾಕ್ರಿ. ಹಾ ಅಪ್ಪ ನೀನೆಲ್ಲ ಹಾಕದೆ ಹಿಂಗೆ? ಇಲ್ಲ, ಅಲ್ಲೋಗಿ ನಿಲ್ಸ್ಕೊಳ್ಳಿ ಎಲ್ಲ. ಹಂಗ ಧೂಳ್ ಕೊಡೋದು ನೀವಿಬ್ರೆ.
ಹಿಂದೆ ಪುನಿ ಬರ್ಬೇಕಾಗಿತ್ತು.
ಹಾ ನಾನು ಇರ್ರಯ್ಯ ಮ್ಯಾಪ್ ನೋಡ್ತೀನಿ ಅನ್ನೋಷ್ಟ್ರಲ್ಲಿ ಮೇಲೆ ಬಂದ್ರಿ. ಅಲ್ಲಿ ನಿಲ್ಸ್ಕೊಳ್ರಿ, ಒಂದೆರಡು ನಿಮಿಷ ಹೋಗೋಣ. ಸ್ನೇಹಿತರೆ, ಟ್ರಯಲ್ ಸ್ಟಾರ್ಟ್ ಆಗುತ್ತೆ ಈಗ. ಹುಡುಗರೆಲ್ಲ ಬಿಟ್ಟೋಗ್ಬಿಟ್ರು. ಸೊ ಈಗ ನಾನು ಮನೋಜ, ನಾನು ಗೌಡ ಇಬ್ಬರೇ ಇರೋದು ಇವಾಗ. ಬನ್ನಿ ಹೋಗೋಣ. ಹುಡುಗರು ಬಿಟ್ಟು ಹೊಂಟೋದ್ರು. ನೋಡೋಣ ನಡೀರಿ ಹೆಂಗಿದೆ ಟ್ರಯಲ್ ಇದು. ಮಸ್ತಾಗಿದೆ ಮಾತ್ರ. ಓಹೋ ಹೋ ಹೋ, ಯಾವ್ದು ಗುರು ಇದು? ಅಲ್ಲಲ್ಲ, ಏನು ಸ್ನೇಹಿತರೆ ಇದು ಟ್ರಯಲು? ಬಾ ಬಾ ಬಾ. ಬಾಯ್ಸ್ ಕಾಯ್ತವ್ರೆ. ಸಾರಿ ಸಾರಿ ಕಣ್ರಪ್ಪ, ಹುಷಾರು. ಅವರೆಲ್ಲಿ? ಓ ಸರಿ. ಹ್ಞೂ, ಬ್ಯಾಟ್ರಿ ಚೇಂಜ್ ಮಾಡ್ತಿದ್ದೆ, ಇನ್ಸ್ಟಾ ಹಾಕೊತಿದ್ದೆ. ಮಾಡ ತಾನೆ? ಹೌದು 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 ಹೌದು.
ಬಾ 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 ಬಾ. ಒಯ್ ಒಯ್, ಜಾರುತ್ತೆ ಗುರು, ಹುಷಾರು. ಹೌದು ಹೌದು, ರೋಡ. ಓ, ಇಂಕ್ಲೈನ್ಗಳೆಲ್ಲ ಇದೆಯಪ್ಪ, ಹುಷಾರು, ರೈಟಲ್ಲೇ ಬನ್ನಿರಿ. ಹೌದಾ, ಅವ್ರನ್ನ ಕರ್ಕೊಂಬಿಡ್ರಪ್ಪ. ಓಹೋ, ಚೆನ್ನಾಗಿದೆ ಗುರು ಇದು ಟ್ರಯಲು. ಓ ಬಾ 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 ದೇವ್ರೆ. ಅಣ್ಣ ಬರ್ತಾಯ್ತಾ? ಓ ಬಾ. ಅಲ್ಲಲ್ಲಲ್ಲಲ್ಲಲ್ಲ, ಏನು ಸ್ನೇಹಿತರೆ ಟ್ರಯಲು ಬಾಬಾ. ಬಟ್ ಏನು ಹೇಳಿ, ಇಂಥ ಟ್ರಯಲೆಲ್ಲ ಮಾಡೋಕ್ಕೆ ತುಂಬ ಮಜಾ ಇರುತ್ತೆ ಗುರು. ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ, ಮಸ್ತಾಗಿದೆ ಟ್ರಯಲ್ ಮಾತ್ರ. ಅಲ್ಲಲ್ಲ, ಕ್ರೇಜಿ ಕ್ರೇಜಿ. ಬಾ ಬಾ ಬಾ, ಏನು ಗುರು ಜಾಗ. ಏನಾರಿಗೆ ಸಡನ್ನಾಗಿ ಆನೆ ಗೀನೆ ಬಂದರೆ ಅಷ್ಟೇ ಕತೆ. ಭಯ ಹೆಂಗಿದೆ ಟ್ರಯಲ್ಲು? ಮೀಟ್ರ್ ಬೇಕು, ಮೀಟ್ರ್ ಮೀಟ್ರು. ಭಯ ಸಂತೋಣ. ಓ ಸರಿ, ಸಕ್ಕತ್ತಾಗಿದೆ ಭಯ್ಯ ಇದು. ಹಾಂ, ಸಕ್ಕತ್ತಾಗಿದೆ ಮಾತ್ರ ಟ್ರಯಲು. ಹ್ಞೂ, ಇಲ್ಲ ಹುಷಾರು ಹುಷಾರು, ಮಧ್ಯದಲ್ಲಿ ಬರಬೇಡಿ, ಮಧ್ಯದಲ್ಲಿ ಬರಬೇಡಿ, ರೈಟ್ ಲೆಫ್ಟಲ್ಲಿ ಬನ್ನಿ. ಓ ಹ್ಞೂ, ಹುಷಾರು ಹುಷಾರು. ಓಕೆ ಓಕೆ, ಬರಬೇಕಾ ಭಯ್ಯ? ಅಲ್ಲಿ ಹುಷಾರು ಭಯ್ಯ, ಲೆಫ್ಟಲ್ಲೇ ಬನ್ನಿ. ಕೆರೀತಾ?
ಅಲ್ಲ ಹ್ಞೂ ಹೌದು, ಇದಕ್ಕೆ ಅಲ್ವ, ಅದಕ್ಕೆ ಅಲ್ವಾ ಬೈ ಬಂದಿದ್ದು ಇಲ್ಲಿಗೆ? ಹಾಂ ಹ್ಞೂ ಭಯ್ಯ, ನೋಡಿ ಕೃಷ್ಣನ್ ಥರ ನವಿಲ್ಗಿರೆಲ್ಲ ಹಾಕೊಂಡು ನಮ್ಮ ಸಂತೋಷ್ ಅವರು. ಹಾಂ ಇದೆ ಇದೆ ಬನ್ನಿ. ಇಲ್ಲ ಇಲ್ಲ ಇಲ್ಲ, ಹುಷಾರು ಮುಳ್ಳು. ಹಿಮಾಲಯನ್ ಹ್ಞೂ ಭಯ್ಯ, ಹುಷಾರು, ಆರಾಮಾಗಿ ಬನ್ನಿ, ಆರಾಮಾಗಿ ಬನ್ನಿ. ಒಂದೇ ರೋಡು. ವಾ ಮಸ್ತಾಗಿದೆ, ಬನ್ನಿ ಇಲ್ಲಿ. ಗುಡ್ಡೆ ಮಸ್ತು. ಕೊಡಿ ಕೊಡಿ ಎಕ್ಸ್ಲೇಟ್ರ್ ಫುಲ್ ಕೊಡಿ, ಇನ್ನೂ ಕೊಡಿ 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 ಕೊಡಿ, ಏನಾಗಲ್ಲ ಕೊಡಿ. ಹಾಂ ಅಷ್ಟೇ, ಕೊಡಿ ಕೊಡಿ, ಇನ್ನೂ ಕೊಡಿ ಕೊಡಿ ಕೊಡಿ, ಬನ್ನಿ. ಹಾಂ ಕೊಡಿ, ಇರಿ ಇರಿ. ಹ್ಞೂ ಒಂಚೂರು ಪರವಾಗಿಲ್ಲ ಬೈ, ಏನಾಗಲ್ಲ. ಲೆಫ್ಟಲ್ಲಿ ಬಂದರೆ ಒಳ್ಳೇದು. ಹಾಂ ಬಾ ಸ್ನೇಹಿತರೆ, ನೆಕ್ಸ್ಟ್ ಲೆವೆಲ್ ಇತ್ತು. ಹುಲಿಯವ್ರ ಗಾಡಿ ಒಂಚೂರು ಗುಂಡೀಲಿ ಕಚ್ಕೊಂತು, ಅದು ಬಿಟ್ಟರೆ ಇನ್ನೇನಿಲ್ಲ. ದಯವಿಟ್ಟು ಟ್ರಯಲ್ ಲೊಕೇಶನ್ ಕೇಳಬೇಡಿ, ನಾನು ಯಾರಿಗೂ ಕೊಡಲ್ಲ. ನನ್ನ ಜೊತೆ ಯಾರು ಬರ್ತಾರೋ ಅವ್ರಿಗಷ್ಟೇ ಟ್ರಯಲ್ಲು. ನಾವು ನಾವೇ ಹೋಗೋದು ಮೇನ್ಲಿ ಈ ಥರ ಟ್ರಯಲ್ಸ್ಗಳಿಗೆ. ಓಹೋ ಡೌನು ಫುಲ್ಲು. ಬನ್ನಿ ಬೈ, ಬನ್ನಿ ಬನ್ನಿ ಭಯ.
ಮಸ್ತಾಗಿದೆ ಸ್ನೇಹಿತರೆ ಮಾತ್ರ ಟ್ರಯಲು. ಏನು ಹೇಳಿ, ಈ ಥರ ಹುಡುಕಿ ಮಾಡಿ ಮಾಡೋ ಟ್ರಯಲ್ಗೆ ಭಾರಿ ಖುಷಿ ಕೊಡುತ್ತೆ. ಆನೆ ಲದ್ದಿ, ಆನೆ ಲದ್ದಿ, ಆನೆ ಇದೆ. ಪ ಮೀಟ್ರ್ ಆಫೇ ಆಗೋಯ್ತು ಗುರು. ಅಣ್ಣ ಹೌದಾ, ನಡೀರಿ ರೈಟೇ. ಹುಷಾರು ಹುಷಾರು.
ಯಾ ಯೂಟ್ಯೂಬರ? ಯಾವುದು ಚಾನಲ್?
ನಂದು Himalayan Shetty ಅಂತ, Himalayan Shetty,
ಯಾವ ಚಾನಲ್ ಅಣ್ಣ?
Himalayan Shetty ಅಂತ
Himalayan Shetty ಅಂತ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹ್ಞೂ,
ನೀವಣ್ಣ ಇವ್ರವ್ರನಾ?
ಹಾಂ, ನಾವು ಚನ್ನಪಟ್ಟಣ.
ಹಾಂ, ನನ್ನ ಇನ್ಸ್ಟಾಗ್ರಾಮು ಅದೇ. ಹಾಂ ಇದೆ.
ಹ್ಞೂ.
Thank you. So ಸ್ನೇಹಿತರೆ, ಸಬ್ಸ್ಕ್ರೈಬ್ ಮಾಡಿಕೊಂಡ್ರು. ಏ ಕನಕ್ಪುರದವ್ರಂತೆ. ಯಾವುದೇ ಯೂಟ್ಯೂಬ್ I D ಹೇಳಿ ಅಂತಂದ್ರೆ ಅಷ್ಟೆ. ಸಕ್ಕದಾಗಿದೆ ಬನ್ನಿ ಟ್ರಯಲು. ಹಾಂ.